ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಸಹ ಚೆನ್ನಾಗಿದ್ದೀನಿ. ಯಾರಾದರೂ ಫಸ್ಟ್ ಟೈಮ್ vismaya ಚಾನೆಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೋಡಿ, ನಮ್ಮ ಮಳೆಯ ಅವಾಂತರ ಏನೆಲ್ಲ ಮಾಡಿದೆ ಅಂತ. ಕರೆಂಟ್ ಇಲ್ಲ, ಎರಡು ದಿವಸ ಆಯಿತು. ಎಲ್ಲ ಮರ ಬಿದ್ದಿದೆ ಅಂತೆ, ಮೈನ್ ಲೈನಿಗೆ ಬಿದ್ದಿದೆ ಅಂತೆ. ಇನ್ನೆಂತ ಮಾಡೋದು ಗೊತ್ತಿಲ್ಲ, ಚಾರ್ಜ್ ಬೇರೆ ಇಲ್ಲ. ನೋಡಿ ನಮ್ಮದು ಮಿನಿ ಫಾಲ್ಸ್. ಫಾಲ್ಸ್ ನೋಡಲಿಕ್ಕೆ ಎಲ್ಲೂ ಹೋಗೋದು ಬೇಡ, ನಮ್ಮ ಗದ್ದೆಗೆ ಬಂದರೆ ಸಾಕು ಅಂತ. ತೋರಿಸ್ತೇನೆ ಇಲ್ಲೆಲ್ಲ ಎಷ್ಟು ನೀರು ಬಂದಿದೆ, ಗದ್ದೆ ಎಲ್ಲಿದೆ, ಹೊಳೆ ಎಲ್ಲಿದೆ. ನೋಡಿ ಫ್ರೆಂಡ್ಸ್, ಇದು ಯಾರ ದನ ಅಂತ ಗೊತ್ತಿಲ್ಲ, ಒಂದು ವಾರ ಆಯಿತು. ಈ ನಮ್ಮನೆ ಸೈಡೇ ಬರೋದು, ಈ ಕೊಟ್ಟಿಗೆ ಹತ್ರವರೆಗೆ ಕೂರೋದು, ಇದೇ ಆಗ್ತಾ ಇತ್ತಾ. ಇವತ್ತು ನೋಡಿ ಹಿಡ್ದು ಕಟ್ಟಿ ಹಾಕಿದ್ದೀನಿ. ಈ ದನದ ವಾರಸ್ದಾರರು ಯಾರಾದ್ರು ಇದ್ದರೆ ಬಂದು ಕರ್ಕೊಂಡೋಗಿ. ಅದರ ಟ್ಯಾಗ್ ಇದೆ ನೋಡಿ, ಟ್ಯಾಗ್ ತೋರಿಸ್ತೇನೆ, ನಾನು ನಂಬರ್ ಹೇಳ್ತೇನೆ ನೋಡಿ. ಇವರಿಗಿಬ್ಬರಿಗೆ ಜೊತೆಗಾತಿ. ಪಾಪದ್ದು ಸಾಧು ಹಸು ಮಾತ್ರ ಇದು. ಹಗ್ಗ ಹಾಕಿದ ತಕ್ಷಣ ಬಂತು ಸೀದಾ ಒಳಗೆ. ಪಾಪ ನಮ್ಮ ದೀಪನಿಗೆ ಕನ್ಫ್ಯೂಸ್ ಆಗಿದೆ, ನನ್ನ ಪ್ಲೇಸ್ ಎಲ್ಲ ಈ ದನ ಕವರ್ ಮಾಡ್ತಲ್ಲ ಅಂತ. ದೀಪ ನೀನು ಆಚೆ ಕೂತ್ಕೋ ಆಯ್ತಾ? ದೀಪ ದೀಪ ನೀನು ಆಚೆ ಕೂತ್ಕೋ. ಇವನೊಬ್ಬ ನೋಡಿ, ಇವನ ಸ್ವಲ್ಪ ಈಗೇನೆ ಕಟ್ಟಬೇಕು, ಇಲ್ಲಾಂದರೆ ಎಲ್ಲ ಹುಲ್ಲನ್ನೆಲ್ಲ ಎಳ್ದು ಎಳ್ದು ನೋಡಿ ಈ ಸಗಣಿ ಎಲ್ಲ ಹಾಕ್ತಾನೆ. ಹೀಗೆ ಆದರೆ ಚೆನ್ನಾಗಿ ಕ್ಲೀನಾಗಿ ಎಲ್ಲ ತಿಂದು ಖಾಲಿ ಮಾಡ್ತದೆ. ನೋಡಿ ನಮ್ಮ ಎರಡನೇ ಸಲದ ಬೆಂಡೆ ಇಷ್ಟೇನಾ? ಮತ್ತೆ ಅಷ್ಟು ಇದೆ ಅಂತ ಹೇಳಿದ್ರು ಬಿಬಿಕಿ. ಬಾಯ್, ನಾನು ಗದ್ದೆಗೆ ಹೋಗಿ ನೋಡಿ ಬರ್ತೇನೆ.
ಮೊದಲು ಸಸಿದೆಲ್ಲ ಸೋಳುಗಳು.
ನೋಡಿ ಫ್ರೆಂಡ್ಸ್, ಈಗ ಸ್ವಲ್ಪ ಜೋರು ಮಳೆ ಇತ್ತು, ಈಗ ಸ್ವಲ್ಪ ಬಿಟ್ಟಿದೆ ನೋಡಿ. ನಮ್ಮ ಕೆರೆ ಸಹ ಫುಲ್ ಆಗಿದೆ. ಆಚೆಯಿಂದ ಗದ್ದೆಗೂ ಸಹ ನಾವು ಪೈಪಲ್ಲಿ ನೀರು ಬಿಟ್ಟಿದ್ದೀವಿ. ಹಾಗೆ ನೋಡೋಣ, ನಾನು ಸ್ವಲ್ಪ ಗದ್ದೆ ಸೈಡ್ ಹೋಗಿ ಹೇಗಾಗಿದೆ ಏನು ಅಂತ ನೋಡಿ ಬರಬೇಕೀಗ.
ನೋಡಿ, ಮಳೆಗೆ ಬೆಂಡೆ ಗಿಡ ಎಲ್ಲ ಮಲಗಿದೆ, ನಿದ್ರೆ ಮಾಡ್ತಾ ಇದೆ ನೋಡಿ. ಗಾಳಿ ಮಳೆ ಎಲ್ಲ ಸ್ವಲ್ಪ ಜೋರಿದೆ ನೋಡಿ. ಕರೆಂಟ್ ಇಲ್ಲ, ಎರಡು ದಿವಸ ಆಯಿತು ಕರೆಂಟ್ ಇಲ್ಲ. ಯು ಪಿ ಎಸ್ ಸತ್ತೋಗಿದೆ. ಈಗ ಇರೋದು ಪಕ್ಕದ ಮನೆ ಇನ್ವರ್ಟ್ರಲ್ಲಿ ಚಾರ್ಜ್ ಮಾಡ್ಕೊಳ್ತಾ ಇದ್ದೀವಿ ನೋಡಿ. ಇದು ನೋಡಿ, ನಾನು ಮೊನ್ನೆ ಮಣ್ಣು ಹಾಕಿ ತೋರಿಸಿದೆ ಅಲ್ಲ ನೋಡಿ, ಅದರಲ್ಲಿ ಎಷ್ಟು ನೀರು ನಿಂತಿದೆ ನೋಡಿ ಗದ್ದೆಯಲ್ಲಿ. ಇಲ್ಲಿ ನಾವು ಕಟ್ಟೆ ಕಟ್ಟಿದ್ದು ಈ ಸೈಡ್. ಓಹ್, ನಮ್ಮ ಕಟ್ಟೆ ಕಟ್ಟೋದಲ್ಲ ಇಲ್ಲಿ ನೋಡಿ, ಬೆಂಡೆ ಗಿಡ ಮಗ್ಚಿ ಹೋಗಿದೆ ಹೋಗಿದೆ. ನೀರು ಎಷ್ಟು ರಭಸದಲ್ಲಿ ಬಂದಿರ್ಬೋದು ನೋಡಿ. ಅಯ್ಯೋ ಬೆಂಡೆ ಗಿಡ ಅವಸ್ಥೆ ಮಾರ್ರೆ. ಈಗ ಸದ್ಯಕ್ಕೆ ನನಗೆ ಒಂದು ಕೈಯಲ್ಲಿ ಎಂತ ಮಾಡಲಿಕ್ಕೆ ಆಗುದಿಲ್ಲ. ನಾನೀಗ ಇದನ್ನು, ಅಯ್ಯೋ ಇಲ್ಲಿ ಹೋಗುವುದೂ ಇಲ್ಲ, ಇಲ್ಲಿ ಹೋಗದಿದ್ರೆ ಇರಲಿ. ಇದು ಎರಡು ಹಾಕಿದ್ದೆ ಆಯ್ತಾ, ಒಂದು ಗಿಡ ಮಾತ್ರ ಇದೆ, ಇನ್ನೊಂದು ಗಿಡ ಗದ್ದೆಗೆ ಹೋಗಿರ್ಬೋದು. ಸದ್ಯಕ್ಕೆ ನಾವು ಇದನ್ನು ಇಲ್ಲೇ ಇಡುವ, ಇಲ್ಲೇ ಇರಲಿ, ಮತ್ತೆ ನೋಡುವ. ಕಮ್ಮಿ ಆದರೆ ಮತ್ತೆ ಇದು ಮಾಡುವ. ನೋಡಿ ಅಲ್ಲಿ ಸೌಂಡ್ ಹೇಗೆ ಕೇಳ್ತಾ ಇದೆ, ಹೋಗಿ ತೋರಿಸಿ ಬರ್ತೇನೆ ನಾನು. ಹೋಗುವ. ನಮ್ಮ ಕಟ್ಟೆ ಸಹ ಒಡೆದೋಗಿದೆ. ಸದ್ಯಕ್ಕೆ ಹೊಳೆಯಿಂದ ಈಚೆ ಮೇಲಿಂದ ಗದ್ದೆಗೆ ನೀರು ಬರಲಿಲ್ಲ. ಬಂದಿದ್ರೆ ನಾವು ಇಲ್ಲಿ ಹಾಕಿದ ಮಣ್ಣು ಆ ಸೇತುವೆ ಹತ್ರ ತಲುಪ್ತಿತ್ತು ನೋಡಿ. ಇಲ್ಲಿ ಇವತ್ತು ರಾತ್ರಿ ಹೀಗೇ ಮಳೆ ಬಂದರೆ ಪಕ್ಕ ಇಲ್ಲಿ ಫುಲ್ ಆಗ್ತದೆ. ಓ, ಇಲ್ಲಿ ಸಹ ಕಟ್ಟೆ ಹೋಗಿದೆ ನೋಡಿ, ಅದೇ ನೀರೇ ಜಾಗ ಮಾಡ್ಕೊಂಡಿದೆ ಹೋಗ್ಲಿಕ್ಕೆ. ನೋಡು, ಹೊಳೆ ಸೈಡ್ ತೋರಿಸ್ತೇನೆ. ನಮ್ಮದು ಅಲ್ಲಿ ಒಂದು ಮೂರು ಗದ್ದೆ ಇದೆ, ಅದನ್ನು ತೋರಿಸ್ತೇನೆ ನೋಡಿ. ಹೊಳೆದ ನೀರು ಬಂದಿದೆ ಅಲ್ಲಿ ನೋಡಿ, ಅಲ್ಲೆಲ್ಲ ಕಾಣ್ತಾ ಇದೆ, ಒಳ್ಳೆ ಚಾ ಟೈಪ್ ಕಾಣ್ತಾ ಇದೆ ಅಲ್ವಾ, ಅದೇ ಹೊಳೆದ ನೀರು ಬಂದಿರೋದು.
ಹ್ಞೂ ಇಲ್ಲಿ ಇದೆಲ್ಲ ಹೊಳೆ ನೀರು. ಈ ಗದ್ದೆಲಿ ಈಗ ಸದ್ಯಕ್ಕೆ ನನಗೆ ಇಳಿಲಿಕ್ಕಾಗ್ಲಿಕ್ಕಿಲ್ಲ, ಇಳಿದ್ರೆ ಕೆಳಗಿರ್ತೇನೆ ನಾನು. ಅಲ್ಲ, ಯಾವುದಕ್ಕೂ ಇಳಿವ ಅಂತ ನೋಡುವ. ನಿಲ್ಲಿ, ಸ್ಲಿಪ್ಪರ್ ಇರ್ಲಿಲ್ಲ ಬರುವಾಗ ಇದ್ರೆ ಬಚಾವ್, ಇಲ್ಲದಿದ್ರೂ ಹೋಯ್ತು. ಅಯ್ಯೋ ನೋಡಿ ನೋಡಿ, ಪಾಪ ನಮ್ಮ ನಂದನ ಕಷ್ಟಪಟ್ಟು ತಂದು ಹಾಕಿದ ಗೊಬ್ಬರ. ಗೊಬ್ಬರದ ತುಂಬ ಅಂಶಗಳೆಲ್ಲ ಹೋಗಿರ್ತದೆ. ಯಾರ ಗದ್ದೆಗೆ ಹೋಗಿ ತಲುಪಿದ್ಯೋ ಇಲ್ಲ ಹೊಳೆಯಲ್ಲಿ ಎಲ್ಲಿ ಹೋಗಿದ್ಯೋ ಆ ದೇವರಿಗೆ ಗೊತ್ತು. ನೋಡಿ ಅಲ್ಲಿ ಸಹ ಒಂದು ಗುಡ್ಡೆ ಗೊಬ್ಬರ. ಆಹಾ, ನೋಡಿ ನನ್ನ ಇಷ್ಟಿದೆ. ಇದೆಲ್ಲ ನೋಡಿ ಅಲ್ಲಿ ಹೊಳೆದ ನೀರೇ ಬರ್ತಾ ಇರೋದು. ಎಂತ ಇದಡಿ ನಡಿಲಿಕ್ಕೆ ಸಹ ಆಗ್ತಾ ಇಲ್ಲ, ನಾನು ಕಾಲು ಎಳಿತಾ ಹೋಗ್ತಾ ಇದ್ದೇನೆ. ಅಬ್ಬಾ ನೋಡಿ ನಮ್ಮ ಗದ್ದೆಗೆಲ್ಲ ಬೊಳ್ಳ ಬಂದಿದೆ ನೋಡಿ. ಅಲ್ಲಿ ಅದೆಲ್ಲ ಹೊಳೆದ ನೀರು ಬಂದಿದ್ದು ನೋಡಿ, ಅಲ್ಲಿ ಗದ್ದೆ ಎಲ್ಲ ಮುಚ್ಚಿ ಹೋಗಿದೆ. ನೀವು ನನ್ನ ಹಳೆ ಬ್ಲಾಗಲ್ಲಿ ನೋಡಿರ್ಬೋದು, ನಾನು ದನನ ಕರ್ಕೊಂಡು ಹೋಗ್ಲಿಕ್ಕೆ ಸಂಜೆ ಬಂದಿದ್ದೀನಿ ನೋಡಿ, ಆ ಸೌದೆದು ವ್ಲಾಗ್ ಅದರಲ್ಲಿ ತೋರಿಸಿದ್ದೀನಿ ನಾನು. ಇಲ್ಲಿ ಈ ಗದ್ದೆನ ತೋರಿಸಿದ್ದೆ ನೋಡಿ. ನೋಡಿ ಹೇಗೆ ನೀರು ಬರ್ತಾ ಇದೆ ಅಂತ. ಅಲ್ಲಿ ಒಂದು ಅಡಿಕೆ ಮರ ಸಹ ಕಟ್ಟಾಗಿ ಹೋಗಿದೆ, ಬಿದ್ದಿದೆ. ಚಳಿ ಚಳಿ ಬೇರೆ, ಸ್ವಲ್ಪ ಮಳೆ ನಿಂತಿದ್ದಕ್ಕೆ ಏನೋ ನಂಗೆ ಸ್ವಲ್ಪ ವೀಡಿಯೋ ಮಾಡಲಿಕ್ಕಾಯಿತು, ಇಲ್ಲದಿದ್ದರೆ ಅದು ಸಹ ಆಗ್ತಾ ಇರಲಿಲ್ಲ. ಇದು ಇದೀಗ ನಮ್ಮ ಗದ್ದೆ ಆಯಿತಾ, ಇದು ಉದ್ದದ್ದು ಇಲ್ಲಿ ಇಲ್ಲಿಂದ ಇದೊಂದು, ನೆಕ್ಸ್ಟ್ ಇದು ನೋಡಿ ಅಲ್ಲಿ ಆ ಗೊಬ್ಬರ ಹಾಕಿದ್ದೀವಿ ಅಲ್ಲ, ಆ ಗೊಬ್ಬರದ್ದು ಉದ್ದದ ಗದ್ದೆ ಫುಲ್ ನಮ್ಮದೇ ಅದು. ಇದು ಮತ್ತು ಚಿಕ್ಕಪ್ಪನವ್ರದ್ದು ಗದ್ದೆ.
ನಮ್ಮ ಸೇತುವೆ ಹತ್ರ ಫುಲ್ಲಾಗಿ ರೋಡ್ ಮೇಲೆ ನೀರು ಬಂದಿರ್ಬೋದು, ನಾವು ಆಚೆ ಹೋಗಲಿಲ್ಲ ಜಾಸ್ತಿ ಗಳೆ ಗಾಳಿ ಮತ್ತು ಮಳೆ ಇದ್ರಿಂದ. ಇಲ್ಲಿಂದ ನಡೆಯುವ ಅಂದರೆ ಫುಲ್ ಈ ನಾಚಿಗೆ ಮುಳ್ಳಿದೆ, ಇದರಲ್ಲಿ ನಡೆಯುವ. ಇನ್ನೊಂದು ಜೋರು ಮಳೆ ಬರುವ ಲಕ್ಷಣ ಇದೆ, ಅಷ್ಟರಲ್ಲಿ ನಾನೀಗ ಮನೆಗೆ ಓಡಬೇಕು. ಅಯ್ಯಬ್ಬ, ಫುಲ್ಲು ಮುಳ್ಳು ಚುಚ್ಚುತ್ತಿದೆ ನನಗೆ, ಮುಳ್ಳು ಚುಚ್ಚುತ್ತಿದ್ದೆ. ಚಪ್ಪಲ್ ಹಾಕ್ಕೊಂಡೇ ಬರ್ಬೋದಿತ್ತ ಅಂತ. ಅಮ್ಮ, ಗದ್ದೆಯಲ್ಲಿ ನಡೆದು ಅಭ್ಯಾಸ ಇಲ್ಲ ಅಂದ್ಕೊಳ್ಬೇಡಿ ಆಯಿತಾ, ನಡೆದ ಅಭ್ಯಾಸ ಇದೆ. ಆದರೆ ಈಗ ಈ ನೀರಲ್ಲಿ ಎಲ್ಲಿ ಕಾಲಿಡೋದು, ಎಲ್ಲಿ ಬಿದ್ದರೆ ಬಿದ್ದರೆ ನನ್ನ ಸಮಯ ನಾನು ಬಿದ್ದರೂ ಪರವಾಗಿಲ್ಲ, ಮೊಬೈಲ್ ಬಿದ್ದರೆ ನೋಡಿ. ಒಬ್ಬ ನೋಡಿ, ಇದರಲ್ಲಿ ಗದ್ದೆ ಎಲ್ಲಿದೆ ಹುಡುಕಿ ನೋಡಿ. ಅಲ್ಲಿ ನೋಡಿ, ಅಲ್ಲಿ ಅಲಸಂಡೆದು ತೋಟ, ಅಲಸಂಡೆ ತರಕಾರಿ ತೋಟ ಮಾಡಿದರು ನೋಡಿ, ಅದೆಲ್ಲ ಹೋಗಿದೆ. ತುಂಬ ಅಲಸಂಡೆ ಇದೆ ಮರ್ರ ಅದರಲ್ಲಿ ನೋಡಿ ಹೇಗಾಗಿದೆ ಅಂತ. ಒಳ್ಳೆ ಬೆಳೆ ಬರ್ತಾ ಇರಬೇಕಾದ್ರೆ ಈಗಾದರೆ ಎಷ್ಟು ಕಷ್ಟ ಅಲ್ವಾ. ನೋಡಿ, ನಮ್ಮ ಗದ್ದೆ ಕಾಣೆಯಾಗಿದೆ. ನೋಡಿ ಇಲ್ಲಿ ಕೊಕ್ಕರೆ ಎಲ್ಲ ಕಾಣಿಸ್ತಾ ಇದೆ ಅಲ್ವಾ, ವೈಟ್ ಕಲರ್ ನೋಡಿ ಅಲ್ಲಿ ಕೊಕ್ಕರೆಗಳಿವೆ. ಹಾಂ, ಅಲ್ಲಿವರೆಗೆ ನೀರು ಬರ್ತದೆ. ಮೇಲಿಂದ ಟರ್ನ್ ಆದರೆ, ಹೊಳೆಯಿಂದ ಬರಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿಂದ ಅಲ್ಲಿವರೆಗೆ ಬರ್ತದೆ. ಈಗ ಇವತ್ತೊಂದು ಕಮ್ಮಿಲಿ ಒಂದು ನಾಲ್ಕೈದು ಇಂಚು ಬಂದಿದೆಯಾ ಅಂತ ಮಳೆ. ಐದು ಇಂಚಿಗೆ ಹೀಗಾಗಿದೆ. ಇನ್ನು ರಾತ್ರಿಯ ಅವಸ್ಥೆ ಎಂತ ಗೊತ್ತಿಲ್ಲ. ಆ ಮುಳ್ಳಲ್ಲಿ ಹೋಗೋಕ್ಕಿಂತ ಈ ಗದ್ದೆಲೇ ಹೋಗ್ಬೋದು. ತಂದೆ ಹೀಗೆ ನೀರಲ್ಲಿ ಒದ್ದೆಯೋದು ಹೇಳಿಕೊಡ್ತಾ ಇದ್ರು, ಚೆನ್ನಾಗಿತ್ತು. ಅಕ್ಕನ ಮಕ್ಕಳಿದ್ರೆ ಆಟ ಆಡುವುದಿತ್ತು ನೀರಲ್ಲಿ, ಯಾರಿಲ್ಲ, ನಾನೊಬ್ಳೆ ಆಟ ಆಡ್ಬೇಕಷ್ಟೆ.
ನೋಡಿ, ಪುನಃ ಸ್ಟಾರ್ಟ್ ಆಯಿತು ಮಳೆ. ವಿಡಿಯೋದಲ್ಲಿ ಕಾಣ್ತಾ ಇಲ್ಲ, ಆದರೆ ಗಿಡ ಮರ ಎಲ್ಲ ಅಲ್ಲಾಡ್ತಾ ಇರೋದು ಕಾಣ್ತಾ ಇರ್ಬೋದು ನಿಮಗೆ. ಎಂಥ ಚಳಿ ಸಹ ಆಗ್ತಾ ಉಂಟು. ಬೇಕಿತ್ತ ನನಗಿದು? ನೋಡಿ ಎಷ್ಟು ಫೋರ್ಸ್ ಇದೆ ಅಂತ. ನಾನಿಲ್ಲಿ ಕೂತ್ರೆ ಸಾಕಂತ ಸೀದಾ ಟೌನಿಗೆ ಹೋಗಿ ಒಂದು ಟ್ರಿಪ್ ಹೋಗಿ ಬರ್ಬೋದಾ ಅಂತ. ಅಯ್ಯೋ, ಹ್ಮ್. ನೋಡಿ, ನಾನು ಹೇಳಿದ್ದು ಸುಳ್ಳ ನೋಡಿ, ಅದರಲ್ಲಿ ಎಷ್ಟು ನೀರು ನಿಂತಿದೆ ನೋಡಿ ಆ ಗದ್ದೆಯಲ್ಲಿ. ನೋಡಿ, ಗಾಳಿ ಗಾಳಿ ಗಾಳಿ. ನನ್ನ ಕೊಡೆ ಹೋಗ್ತಾ ಹೋಗ್ತದೆ ಈಗ. ಅಯ್ಯೋ, ಒಮ್ಮೆ ಮೊಬೈಲ್ ಹಿಡಿಲ್ಲ, ಇಲ್ಲ ಕೊಡೆ ಹಿಡಿಲ್ಲ, ಇಂಥದ್ದಿದು. ಥೂ. ನಿಲ್ಲು ಮಾರಾಯ, ಒಮ್ಮೆ ನಾನು ಮನೆಗೆ ಹೋಗ್ತೇನೆ, ಒಮ್ಮೆ ಮನೆ ತಲುಪ್ತೇನೆ, ಮತ್ತೆ ಬೇಕಾದ್ರೆ ಬಾ. ನೋಡಿ ಇಲ್ಲಿ ಏಡಿದು ಗೂಡು, ಏಡಿದು ಮನೆಯಿಂದ ನೀರು ಬರ್ತಾ ಇದೆ. ಬೀಲ ಬೀಲ ನೋಡಿ, ಚೆನ್ನಾಗಿದೆ. ನೋಡಿ, ಸೀಬೆಕಾಯಿ ಸಹ ಇದೆ, ಹಣ್ಣಿದೆ, ಹಣ್ಣಾಗಿದೆ. ಈ ಈ ಮಳೆಯಲ್ಲಿ ಈ ಸೀಬೆಕಾಯಿ ತಿಂದರೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಬೇಕಷ್ಟೇ. ಶೀತ ಜ್ವರ ಎಲ್ಲ ಬೇಗ ಬರ್ತದೆ ನೋಡಿ ಸೀಬೆಕಾಯಿ.